ಹಾಯ್ ಗಾಯ್ಸ್, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ. ಮತ್ತು ಈ ನೆರುಳಿಗಳು ಯಾವಾಗಲೂ ಮೈ ತುಂಬನೂ ಬರ್ತಾನೆ ಇರ್ತವೆ. ಇದಕ್ಕೇನು ರೆಮಿಡಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ.
ನೆರುಳಿಗಳು ನೋಡಿ, ಈ ರೀತಿ ನೆರುಳಿಗಳು ತುಂಬ ಬರ್ತಾ ಇರ್ತವೆ. ಎಲ್ಲೆಲ್ಲಿ ಅಂದರೆ ಅಲ್ಲೆಲ್ಲ ನೆರುಳಿಗಳೇ ಇರ್ತವೆ. ಮತ್ತು ಕುತ್ತಿಗೆ ಸೈಡು ಅಲ್ಲೆಲ್ಲ ತುಂಬ ತುಂಬ ನೆರುಳಿಗಳು. ಇದಕ್ಕೆಲ್ಲ ಏನು ಮಾಡ್ಬೋದು ಅಂತಂದರೆ ನೋಡಿ, ಇದು ಹೋಮ್ ರೆಮಿಡಿ, ಮನೆಯಲ್ಲೇ ಮಾಡುವಂಥ ಮದ್ದು. ಇದಕ್ಕೆ ಏನು ಮಾಡಬೇಕು ಅಂತಂದರೆ ನೋಡಿ, ಸುಣ್ಣ ಒಂದಿಷ್ಟು ಸುಣ್ಣ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾ ಇದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅಥವಾ ಇದಿಲ್ಲ ಅಂದರೆ ಅಡುಗೆ ಸೋಡಾ ಕೂಡ ನೀವು ಹಾಕ್ಕೋಬೋದು. ಇಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ಳಿ. ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಮನದಲ್ಲಿ ಇಟ್ಕೊಳ್ಳಿ, ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡಿ. ಸಾಕಾಗಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ, ಒಂದೆರಡು ಡ್ರಾಪು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಹೋಮ್ ರೆಮಿಡಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನೆರುಳಿಗಳಿದ್ದರೆ ತಕ್ಷಣವೇ 2-3 ದಿನದಷ್ಟರೊಳಗೆ ಮಂಗಮಾಯ ಆಗ್ತವೆ. ಅಲ್ಲಿ ನಾವು ಹುಡ್ಕಿದ್ರೂ ಸಿಗೋದೇ ಇಲ್ಲ, ಆ ಥರ ಆಗಿರುತ್ತೆ. ನಾನು ಹಿಂದೆ ಕೂಡ ಒಂದು ಸಲ ಮಾಡಿಕೊಂಡಿದ್ದೆ, ಈ ಸಲ ಕೂಡ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ನೀರು ಬೇಗನೆ ಡ್ರೈ ಆಗುತ್ತೆ. ಸೊ ಇದಲ್ವ ಬೇಕಿಂಗ್ ಸೋಡಾ ಹಾಕಿರೋದ್ರಿಂದ, ಅದರಿಂದ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಿಮಗೆ ಎಲ್ಲೆಲ್ಲಿದೆ ಅನಿಸುತ್ತೆ ಅಲ್ಲೆಲ್ಲ ಒಂದು ಬಡ್ಸು ಅಥವಾ ಒಂದು ಟೂತ್ ಪಿಕ್ಸು ಅಥವಾ ಒಂದು ಬಡ್ಸು, ಅದು ಯಾವುದೂ ಸಿಕ್ಕಿಲ್ಲ ಅಂತಂದರೆ ಒಂದು ಸೂಜಿ ಥರ ಏನಾದ್ರು ತಗೊಂಡು ಹಚ್ಕೊಳ್ಳಿ. ಹಚ್ಚೋದು ಹೇಗೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಹೀಗೆ ಆಯ್ತಲ್ವಾ? ಈಗ ಇದೇ ಸ್ಪೂನಿನ ಕೆಳಗಡೆ ಇರುತ್ತಲ್ಲ, ಅದು ತಗೊಂಡು ಹೀಗೆ ಎಲ್ಲೆಲ್ಲಿದೆ ನಿಮಗೆ ಅಲ್ಲಿ ಹಿಂಗೆ ಹಚ್ಚಿ.
ತುಂಬ ಇರ್ತವೆ ಕೆಲವರಿಗೆ, ಅಲ್ಲೇ ಸುಟ್ಟಂಗೆ ಬಿದ್ದು ಹೋಗ್ತವೆ ಅವು. ಮತ್ತು ಹುಡ್ಕಿದ್ರೂ ನಿಮಗೆ ಸಿಗೋದಿಲ್ಲ, ಆ ಥರ ಆಗ್ತವೆ. ಆ ಜಾಗಕ್ಕೆ ಮಾತ್ರ ಹಚ್ಚಿ, ಬೇರೆ ಎಲ್ಲೂ ಹಚ್ಚೋಕ್ಕೆ ಹೋಗಬೇಡಿ. ಈ ಥರ 2-3 ದಿನ ಅಷ್ಟರೊಳಗೆ ಇದಿರೋದೇ ಇಲ್ಲ, ಎಲ್ಲೋಯ್ತು ಅಂತಲೇ ಗೊತ್ತಾಗಲ್ಲ, ಹಾಗಾಗುತ್ತೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಮತ್ತು ನಾನು ಇದು ಹೋದ್ಮೇಲೂ ಕೂಡ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಹೋಯ್ತು ಇದು ಅಂತೇಳಿ, ಕಾಣಿಸ್ದಂಗೆ ಆಗೋಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ, ಎಲ್ಲರೂ ಕೂಡ ಟ್ರೈ ಮಾಡಿ. ಇದು ತುಂಬಾ ಪವರ್ಫುಲ್ಲು ಹೋಮ್ ರೆಮಿಡಿ. ಇದನ್ನು ಮಾಡಿ ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ಹೇಳಿ. ಮತ್ತು ನನ್ನ ವೀಡಿಯೋ ಎಲ್ಲರೂ ವಾಚ್ ಮಾಡಿ.